Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನೀವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಅಥವಾ ಸೈತಾನನಲ್ಲಿದ್ದೀರೋ ನಿಮ್ಮನ್ನೇ ನೀವು ಪರೀಕ್ಷೆ ಮಾಡಿಕೊಳ್ಳಬೇಕು. ದೇವರ ವಾಕ್ಯ ಹೇಳುವ ಪ್ರಕಾರ ನಿಮ್ಮನ್ನ ನೀವೇನು ಮಾಡಬೇಕು? ಪರೀಕ್ಷಿಸಿಕೊಳ್ಳಬೇಕು. ಇವತ್ತಿನ ನಮ್ಮ ಸಂದೇಶದಲ್ಲಿ ನಾವು ಕೇಳುತ್ತಾ ಇರುವಂತಹ, ಧ್ಯಾನಿಸ್ತಾ ಇರುವಂತಹ ಸಂದೇಶದಲ್ಲಿ ನಾನಾಗಲಿ ನೀವಾಗಲಿ ನಮ್ಮನ್ನ ನಾವು, ನಮ್ಮ ಮನಸ್ಸನ್ನ, ನಮ್ಮ ಆತ್ಮವನ್ನ, ನಮ್ಮ ಜೀವಿತವನ್ನ ಏನ್ ಮಾಡಿಕೊಳ್ಳಬೇಕು? ಪರೀಕ್ಷೆ ಮಾಡಿಕೊಳ್ಳಬೇಕು. ನಾವು ದೇವರ ವಾಕ್ಯದ ಪ್ರಕಾರ ನಡೀತಾ ಇದ್ದೇವೋ, ದೇವರಿಗೆ ಒಳಪಟ್ಟು ಜೀವಿಸ್ತಾ ಇದ್ದೇವೋ, ಅಥವಾ ಹೇಗೆ ನಮ್ಮ ಜೀವಿತ ಇದೆ, ಯಾವ ರೀತಿಯಾಗಿ ನಾವು ಜೀವನ ಮಾಡ್ತಾ ಇದ್ದೇವೆ, ಇದನ್ನ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಯಾವಾಗಲೂ ನಮ್ಮ ಜೀವಿತದಲ್ಲಿ ಏನಾಗಿರಬೇಕು? ಒಳ್ಳೆಯದಾಗಿರಬೇಕು, ಫಲವನ್ನ ಕೊಡುವುದಾಗಿರಬೇಕು. ಫಲವನ್ನ ಕೊಡದೇ ಇದ್ದರೆ ದೇವರಂತಹ ಮರಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಕಡಿದು ಬಿಸಾಡಲ್ಪಡ್ತಾರೆ. ವಾಕ್ಯ ಹೇಳುವ ಪ್ರಕಾರ ಆ ಒಂದು ಮರವನ್ನ ಒಳ್ಳೆಯದೋ ಕೆಟ್ಟದ್ದೋ ಅಂತ ಹೇಗೆ ಕಂಡುಹಿಡಿಯಲು ಸಾಧ್ಯವಾಗ್ತದೆ ಅಂದ್ರೆ ಆ ಮರದ ಫಲದಿಂದಲೇ, ಫಲಗಳಿಂದಲೇ ಮರಗಳು ಒಳ್ಳೆಯದೋ ಅಥವಾ ಕೆಟ್ಟದ್ದೋ ಅಂತ ನಾವು ಗುರುತಿಸಲ್ಪಡ್ತೇವೆ. ಅದೇ ರೀತಿಯಾಗಿ ನಮ್ಮಲ್ಲಿ ಆತ್ಮನ ಫಲಗಳು, ನಮ್ಮಲ್ಲಿ ಒಳ್ಳೆಯ ಗುಣಗಳು, ಕ್ರಿಸ್ತನ ಗುಣಗಳು ನಮ್ಮಲ್ಲಿ ಇರುವಾಗಲೇ ನಾವು ಒಳ್ಳೆಯ ಶಿಷ್ಯರಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಈ ಸಮಯದಲ್ಲಿ ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಪರಿಶುದ್ಧ ಆತ್ಮನ ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧ ಆತ್ಮನೇ, ನೀನು ಮಾತನಾಡು. ದೇವರೇ, ಒಬ್ಬೊಬ್ಬರ ಹೃದಯಗಳ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡ್ತೇವೆ. ಅವರ ಹೃದಯಗಳಲ್ಲಿ ಈ ವಾಕ್ಯಗಳು ಕಾರ್ಯ ಮಾಡಲೆ, ಅವರನ್ನು ಅವರು ಪರೀಕ್ಷಿಸಿಕೊಂಡವರಾಗಿ ಅವರ ಮನಸ್ಸುಗಳನ್ನು ನಿನಗೆ ಒಪ್ಪಿಸಿಕೊಟ್ಟು ನಿನಗೆ ಒಳಪಟ್ಟು ಜೀವಿಸುವಂತಹ ಕೃಪೆಯನ್ನ, ಬಲವನ್ನು ನೀನು ಅನುಗ್ರಹಿಸಬೇಕಾಗಿ ಕೇಳ್ಕೊಳ್ತೇವೆ ರಾಜ. ನೀವು ಸಹಾಯ ಮಾಡ್ರಿ, ನಿಮ್ಮ ಕೃಪೆಯಲ್ಲಿ ಬಲದಲ್ಲಿ ನಡೆಸಬೇಕಾಗಿ ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನ. ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳಿರಿ. ದೇವರ ವಾಕ್ಯ ಹೇಳ್ತಾ ಇದೆ, ಕ್ರಿಸ್ತ ನಂಬಿಕೆಯಲ್ಲಿ ನೀವು ಇದ್ದೀರೋ ಇಲ್ಲವೋ ನಿಮ್ಮನ್ನೇ ನೀವು ಪರೀಕ್ಷೆ ಮಾಡಿಕೊಳ್ಳಬೇಕು. ಈ ದಿನದಲ್ಲಿ ನಾವು ಏನ್ ಮಾಡಬೇಕು? ಈ ದಿನದ ಧ್ಯಾನದಲ್ಲಿ ನಾವು ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋರಾಗಿರ್ಬೇಕು. ಯಾಕೆ ಅಂದ್ರೆ ನಾವು ಈ ಲೋಕದಲ್ಲಿ ಇರುವಾಗ ನಮ್ಮ ಜೀವಿತದಲ್ಲಿ ಅನೇಕ ಪಾಪಗಳು, ಅನೇಕ ಶಾಪಗಳು, ಅನೇಕ ಹೋರಾಟಗಳು ನಾವು ಬರುವಾಗ ನಾವು ದೇವರಿಗಾಗಿ ಜೀವಿಸ್ತಾ ಇದ್ದೇವಾ? ಕ್ರಿಸ್ತ ನಂಬಿಕೆಯಲ್ಲಿದ್ದೇವಾ? ಆತನಿಗೋಸ್ಕರ ಸಾಕ್ಷಿಯಾಗಿದ್ದೇವಾ? ಆತನ ಪ್ರಭಾವವು ನಮ್ಮ ದೇಹದ ಮೂಲಕವಾಗಿ ಹೊರಡ್ತಾ ಇದೆಯಾ? ನಮ್ಮ ಜೀವಿತದ ಮೂಲಕವಾಗಿ ಆತನ ಪ್ರಭಾವ ಹೊರಡ್ತಾ ಇದೆಯಾ? ಹಾಗೂ ಆತನಿಗೆ ಮಹಿಮೆ ಪಡಿಸ್ತಾ ಇದ್ದೇವಾ ಅಂತ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ನಾವು ಕಾಣ್ತೇವೆ, ವಿದ್ಯಾರ್ಥಿಗಳು ವರ್ಷ ಪೂರ್ತಿ ಓದಿ ಪರೀಕ್ಷೆಗೋಸ್ಕರ ಏನ್ ಮಾಡ್ತಾರೆ? ತಮ್ಮನ್ನ ತಾವು ಸಿದ್ಧಪಡಿಸಿಕೊಳ್ತಾರೆ. ಅವರಿಗೆ ಕೊಟ್ಟಂತಹ ನಿಯಮಗಳಿಗೆ ಅನುಸಾರವಾಗಿ ಅವರು ಪರೀಕ್ಷೆಗಳಿಗೆ ಏನ್ ಮಾಡಿಕೊಳ್ತಾರೆ? ಸಿದ್ಧ ಮಾಡಿಕೊಳ್ತಾರೆ. ಅದೇ ರೀತಿಯಾಗಿ ನಾವು ಸಹ ಪ್ರತಿಯೊಬ್ಬರು ದೇವರು ಕೊಟ್ಟಂತಹ ಈ ಜೀವಿತ ಕಾಲದ ಅವಧಿಯಲ್ಲಿ ನಾವು ಯಾವ ರೀತಿ ಜೀವಿಸಿದೆವು, ದೇವರು ಕೊಟ್ಟಂತ ಈ ಕೃಪಾ ಕಾಲವನ್ನ ನಾವು ಸದುಪಯೋಗ ಪಡಿಸಿಕೊಳ್ತಾ ಇದ್ದೇವಾ ಅಥವಾ ಕ್ರಿಸ್ತ ನಂಬಿಕೆಯಲ್ಲಿ ಬೆಳೀತಾ ಇದ್ದೀವಾ? ಇವತ್ತು ನಮಗೆ ಪ್ರಶ್ನೆಗಳಿದೆ. ಮೊದಲನೇ ಪ್ರಶ್ನೆ, ದೇವರು ಕೊಟ್ಟಂತಹ ಈ ಜೀವಿತದಲ್ಲಿ ನಾವು ಹೇಗೆ ಜೀವಿಸ್ತಾ ಇದ್ದೇವೆ? ದೇವರು ಕೊಟ್ಟಂತಹ ಈ ಕೃಪಾ ಕಾಲವನ್ನ ನಾವು ಸದುಪಯೋಗ ಪಡಿಸಿಕೊಳ್ಳುತ್ತಿದ್ದೇವಾ? ದೇವರು ಕೊಟ್ಟಂತಹ ಈ ಜೀವಿತದಲ್ಲಿ ಕ್ರಿಸ್ತ ನಂಬಿಕೆಯಲ್ಲಿ ಬೆಳೆದಿದ್ದೇವಾ ಅಥವಾ ಹಾಗೆ ಸುಮ್ಮನೆ ಕಾಲಹರಣವನ್ನ ನಾವು ಮಾಡ್ತಾ ಇದ್ದೇವಾ ಎಂದು ನಾವು ಪ್ರಶ್ನೆಗಳನ್ನ ನಾವು ಹಾಕಿಕೊಳ್ಳಬೇಕು. ಕ್ರಿಸ್ತನನ್ನ ಅರಿತುಕೊಂಡು ರಕ್ಷಣೆಯನ್ನ, ಆನಂದವನ್ನ ಅನುಭವಿಸಿ ಇತರನನ್ನ ಕೂಡ ಆ ಆನಂದದಲ್ಲಿ ಪಾಲುಗಾರರಾಗಿ ಮಾಡುತ್ತಾ ಇದ್ದೇವಾ ಎಂದು ನಾವು ಪರೀಕ್ಷಿಸಿಕೊಳ್ಳಬೇಕು. ಇವತ್ತು ನಾವು ಎಷ್ಟು ವಿಷಯ ಪರೀಕ್ಷಿಸಿಕೊಳ್ಳಬೇಕು? ನಾಲ್ಕು ವಿಷಯಗಳು. ಒಂದು ಜೀವಿತ, ಒಂದು ಕೃಪೆಯ ಕಾಲದಲ್ಲಿ ನಮ್ಮ ಸದುಪಯೋಗ ಪಡಿಸ್ಕೊಳ್ತಾ ಇದ್ದೇವಾ, ನಂಬಿಕೆಯಲ್ಲಿದ್ದೇವಾ, ಮತ್ತು ಆ ನಂಬಿಕೆಯಲ್ಲಿ ನಾವು ಕ್ರಿಸ್ತನನ್ನ ರಕ್ಷಣೆ ಹೊಂದಿ ಕ್ರಿಸ್ತನ ಆ ಆನಂದದಲ್ಲಿ ನಾವು ಇನ್ನೊಬ್ಬರನ್ನ ಪಾಲುಗಾರರನ್ನಾಗಿ ಮಾಡ್ತಾ ಇದ್ದೇವ. ಹಾಗೂ ಐದನೇದಾಗಿ ನಮ್ಮನ್ನ ನಾವು ಕ್ರಿಸ್ತನ ಬರುವಣಿಗೆಗಾಗಿ ಸಿದ್ಧಪಡಿಸಿಕೊಳ್ತಾ ಇದ್ದೇವ. ನಾವೆಲ್ಲರೂ ಕ್ರಿಸ್ತನ ಬರುವಿಕೆಗಾಗಿ ಕಾಯ್ತಾ ಇದ್ದೇವೆ. ಆತನ ಬರುವಿಕೆಗಾಗಿ ಕಾಯ್ತಾ ಇರುವ ನಾವುಗಳು ಸಿದ್ಧತೆ ಪಡಿಸಿಕೊಳ್ತಾ ಇದ್ದೇವಾ? ನಾವು ಸಿದ್ಧತೆ ಮಾಡಿಕೊಳ್ತಾ ಇದ್ದೇವಾ? ಎಚ್ಚರವಾಗಿ ಜೀವಿಸ್ತಾ ಇದ್ದೇವಾ? ಈ ಪಾಪದ ಲೋಕದಲ್ಲಿ, ಈ ದುಷ್ಟ ಲೋಕದಲ್ಲಿ ಎಲ್ಲಿ ನೋಡಿದ್ರು ಪಾಪ, ಎಲ್ಲಿ ನೋಡಿದ್ರು ಮೋಸ, ಎಲ್ಲಿ ನೋಡಿದ್ರು ವಂಚನೆ, ಎಲ್ಲಿ ನೋಡಿದ್ರು ಸುಳ್ಳು, ಎಲ್ಲಿ ನೋಡಿದ್ರು ಪಾಪದಲ್ಲಿ ಬೀಳಿಸುವ ಕಾರ್ಯಗಳು ನಡೀತಾ ಇರುವ ಈ ಸಮಯದಲ್ಲಿ ಕ್ರಿಸ್ತನ ಬರುವಣಿಕೆಗಾಗಿ ನಾವು ಎಚ್ಚರವಾಗಿದ್ದೇವಾ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ನಾವೆಲ್ಲರೂ ಕ್ರಿಸ್ತನ ಬರುವಣಿಕೆಗಾಗಿ ಕಾಯುವವರಾಗಿದ್ದೇವೆ. ಆತನು ನಮಗೋಸ್ಕರ ತಿರುಗಿ ಬರುವಾತನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ಕಾಣ್ತೇವೆ, ಅಪೊಸ್ತಲ ಕೃತ್ಯಗಳಲ್ಲಿ ಕಾಣ್ತೇವೆ, ಯೇಸು ಕ್ರಿಸ್ತನು ತನ್ನ ಶಿಷ್ಯರೆಲ್ಲರಿಗೂ ನೀವು ಯೆರೂಸಲೇಮಿನಲ್ಲೇ ಇರ್ರಿ, ನಿಮಗೆ ವಾಗ್ದಾನ ಕೊಡಲ್ಪಟ್ಟಂತ ಪರಿಶುದ್ಧ ಆತ್ಮನನ್ನ ನೀವು ಹೊಂದಿಕೊಳ್ತೀರಾ ಎಂದು ಕಾದಿದ್ದು ಪ್ರಾರ್ಥಿಸಿರಿ ಎಂದು ಹೇಳಿ ಆತನು ತನ್ನ ಶಿಷ್ಯರೆಲ್ಲರಿಗೂ ಹೇಳಿ ಬಲಪಡಿಸಿ, ಪರಿಶುದ್ಧಾತ್ಮನನ್ನ ನೀವು ಹೊಂದಿಕೊಳ್ಳಿರಿ, ನಿಮಗೆ ಬಲ ಉಂಟಾಗ್ತದೆ, ನೀವು ನನ್ನ ಸಾಕ್ಷಿಗಳಾಗಿರ್ತೀರಾ, ಹಾಗೆ ಲೋಕದ ಕಟ್ಟ ಕಡೆಯವರೆಗೂ ಸಾಕ್ಷಿಗಳಾಗಿರಬೇಕು ಎಂದು ಹೇಳುವುದನ್ನ ನಾವು ಕಾಣ್ತೇವೆ. ಹಾಗೆ ಆ ಮಾತುಗಳನ್ನು ಹೇಳಿದ ಬಳಿಕ ಅವರು ನೋಡುತ್ತಾ ಇದ್ದ ಹಾಗೆ ಆತನು ಏರಿಸಲ್ಪಟ್ಟನು. ಮೋಡವು ಆತನನ್ನ ಕವಿದುಕೊಂಡದರಿಂದ ಅವರ ಕಣ್ಣಿಗೆ ಮರೆಯಾದನು. ಆತನು ಹೋಗುತ್ತಿರುವಾಗ ಅವರು ಆಕಾಶದ ಕಡೆಗೆ ದೃಷ್ಟಿಸಿ ನೋಡುತ್ತಾ ಇರಲಾಗಿ ಶುಭ್ರ ವಸ್ತ್ರಧಾರಿಗಳಾದ ಇಬ್ಬರು ಪುರುಷರು ಪಕ್ಕನೆ ಅವರ ಹತ್ತಿರ ನಿಂತುಕೊಂಡು, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ನೋಡುತ್ತಾ ನಿಂತಿದ್ದೀರಿ? ನಿಮ್ಮ ಬಳಿಯಿಂದ ಆಕಾಶದೊಳಗೆ ಏರಿಸಲ್ಪಟ್ಟಿರುವ ಈ ಯೇಸು ಯಾವ ರೀತಿ ಆಕಾಶದೊಳಗೆ ಹೋಗಿರುವುದನ್ನ ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದನು. ಹಾಗೆ ಯೋಹಾನನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ ಕಾಣ್ತೇವೆ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ದೇವರ ವಾಕ್ಯ ಹೇಳ್ತಾ ಇದೆ, ಆತನೇನ್ ಮಾಡ್ತಾ ಇದ್ದಾನೆ? ತಿರುಗಿ ಬಂದು ನಮ್ಮನ್ನ ಕರೆದುಕೊಂಡು ಹೋಗುವ ಆತನಾಗಿದ್ದಾನೆ. ಹೇಗೆ ಅಲ್ಲಿ ಗಲಿಲಾಯದವರು ಏನ್ ಮಾಡ್ತಾ ಇದ್ದಾರೆ? ಆಕಾಶದ ಕಡೆಗೆ ಏರಿಸಲ್ಪಟ್ಟಿರುವಂತ ಯೇಸುವನ್ನ ನೋಡ್ತಾ ಇದ್ದಾರೆ. ಆಗ ಅಲ್ಲಿ ದೇವದೂತರುಗಳು ಗಲಿಲಾಯದವರಿಗೆ ಏನೆಂದು ಹೇಳ್ತಾ ಇದ್ದಾರೆ ಅಂದ್ರೆ, ಯೇಸು ಹೇಗೆ ಏರಿಸಲ್ಪಟ್ಟನೋ ಅದೇ ರೀತಿಯಾಗಿ ಆತನು ತಿರುಗಿ ಬರುವ ಆತನಾಗಿದ್ದಾನೆ. ಬರುವಂತ ಯೇಸುವಿನ ಜೊತೆಗೆ ನಾವು ಹೋಗಲು ನಾವು ಸಿದ್ಧವಾಗಿದ್ದೇವಾ? ನಮ್ಮ ಜೀವಿತಗಳು ಸಿದ್ಧವಾಗಿದ್ಯಾ? ನಮ್ಮ ಮನಸ್ಸು, ನಮ್ಮ ನಡತೆ, ನಾವು ಎಲ್ಲದರಲ್ಲೂ ಶುದ್ಧತ್ವವನ್ನ ಕಾಪಾಡಿಕೊಳ್ತಾ ಇದ್ದೇವಾ? ಇಂದಿನ ಈ ಕೆಟ್ಟ ಕಾಲದಲ್ಲಿ, ಇಂದಿನ ಈ ಒಂದು ಶೋಧನೆಗಳಲ್ಲಿ, ಅನೇಕ ಶೋಧನೆಗಳು ಬರ್ತದೆ. ಶೋಧನೆ ಬರೋದಿಲ್ಲ, ಕಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಈ ಎಲ್ಲಾ ಸಮಯಗಳಲ್ಲೂ ನಾವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೇವೋ ಅಥವಾ ಸೈತಾನನಿಗೆ ದಾಸರಾಗಿ ಜೀವಿಸ್ತಾ ಇದ್ದೇವೋ? ಇವತ್ತು ಎಷ್ಟೋ ಜನ ನೋಡಿ ಯೇಸುವನ್ನ ನಂಬಿರ್ತಾರೆ, ಆದ್ರೆ ಸ್ವಲ್ಪ ಕಾಲದ ಸುಖಕ್ಕೋಸ್ಕರ, ಸ್ವಲ್ಪ ಕಾಲದ ಆಶೀರ್ವಾದಕ್ಕೋಸ್ಕರ ಎಷ್ಟೋ ಜನರು ಕೆಟ್ಟ ದಾರಿಗಳನ್ನ, ಕೆಟ್ಟ ಮಾರ್ಗಗಳನ್ನ ಆರಿಸಿಕೊಳ್ಳುವುದನ್ನ ಕಾಣ್ತೇವೆ. ಗಂಡನಿರುವಾಗಲೇ, ಹೆಂಡತಿ ಇರುವಾಗಲೇ ಬೇಡವಾದ ಸಂಬಂಧಗಳು. ಇನ್ನು ಕೆಲವರು ಹೇಗಿರ್ತಾರೆ ಅಂದ್ರೆ, ತಮ್ಮದ ಹಣದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಲು ಬೇಡವಾದ ಮಾರ್ಗಗಳನ್ನ ಹಿಡಿದುಕೊಳ್ಳುತ್ತಾ ದೇವರು ಕೊಟ್ಟಂತಹ ಜೀವಿತವನ್ನ ವ್ಯರ್ಥಪಡಿಸಿಕೊಳ್ತಾ ಇದ್ದಾರೆ. ದೇವರು ಕೊಟ್ಟಂತಹ ಜೀವಿತವನ್ನ ದೇವರಿಗಾಗಿ ನೀವು ಮುಡಿಪಾಗಿ ಇಟ್ಟಿದ್ದೀರೋ ಅಥವಾ ನೀವು ನಿಮ್ಮ ಇಷ್ಟದಂತೆ ನಿಮ್ಮ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಲು, ನಿಮ್ಮ ಜೀವಿತವನ್ನ ಸಾಗಿಸಲು ನೀವು ಸರಿಯಾದ ಮಾರ್ಗದಲ್ಲಿದ್ದೀರೋ ಅಥವಾ ಬೇಡವಾದ ಮಾರ್ಗದಲ್ಲಿದ್ದೀರೋ? ಸಹೋದರ ಸಹೋದರಿಯೇ, ಇದು ಸರಿಯಾದ ಸಮಯ ಆಗಿದೆ. ಪಶ್ಚಾತ್ತಾಪ ಪಡ್ರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಇಲ್ಲವಾದರೆ ನೋಡಿ, ನಿಮ್ಮ ಜೀವಿತದಲ್ಲಿ ನಿಮಗಿರುವ ಆಶೀರ್ವಾದವನ್ನ ನೀವು ಕಳೆದುಕೊಳ್ತೀರಾ, ನಿಮಗಿರುವ ನಿತ್ಯ ಜೀವವನ್ನ ನೀವು ಕಳೆದುಕೊಳ್ತೀರಾ, ನಿಮಗಿರುವ ಸಮಾಧಾನ, ಸಂತೋಷ ಎಲ್ಲವನ್ನ ಕಳೆದುಕೊಳ್ತೀರಾ. ಯಾಕೆಂದ್ರೆ ಪಾಪ ಕೊಡುವ ಸಂಬಳ ಮರಣ ಆಗಿದೆ. ದೇವರು ಕೊಟ್ಟಂತ ಈ ಜೀವಿತದಲ್ಲಿ ನಾವು ದೇವರ ಪ್ರಭಾವವನ್ನ, ನಾವು ನಡೆಸ್ತಾ ಇದ್ದೀವ? ನಮ್ಮ ಶರೀರದ ಮೂಲಕವಾಗಿ, ನಮ್ಮ ಜೀವಿತದ ಮೂಲಕವಾಗಿ, ನಮ್ಮ ನಡತೆಗಳ ಮೂಲಕವಾಗಿ, ನಮ್ಮ ಕ್ರಿಯೆಗಳ ಮೂಲಕವಾಗಿ, ನಮ್ಮ ಆಲೋಚನೆಗಳ ಮೂಲಕವಾಗಿ ದೇವರ ನಾಮವನ್ನ ಮಹಿಮೆ ಪಡಿಸ್ತಾ ಇದ್ದೇವೋ ಅಥವಾ ಸೈತಾನನಿಗೆ ದಾಸರಾಗಿದ್ದೇವೋ? ಇನ್ನು ಕೆಲವರು ಸಹೋದರ ಸಹೋದರಿಯರಿದ್ದಾರೆ, ಅವರಿಗೆ ಅವರ ಜೀವಿತದಲ್ಲಿ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳುವಾಗಲೇ ಅವ್ರಿಗೇನಾಗ್ತದೆ, ನಮ್ಮ ವೈಯಕ್ತಿಕ ವಿಚಾರಗಳನ್ನ ನೀವು ಜಡ್ಜ್ ಮಾಡ್ಲಿಕ್ಕೆ ಹೋಗಬಾರ್ದು. ಹಾಗೆ ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಈ ತಪ್ಪನ್ನ ಖಂಡಿಸಿ ಹೇಳಿದ್ದಕ್ಕೆ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿಯ ತಲೆಯನ್ನ ಕತ್ತರಿಸುವುದನ್ನ ಕಾಣ್ತೇವೆ. ಆತನು ಬೇರೆ ಯಾರೂ ಅಲ್ಲ, ಸ್ನಾನಿಕನಾದ ಯೋಹಾನನು. ಈ ಸ್ನಾನಿಕನಾದ ಯೋಹಾನನು ಹೆರೋದ್ಯಳಿಗೆ ಏನೆಂದು ಖಂಡಿಸಿರ್ತಾನೆ ಅಂದ್ರೆ, ಎಚ್ಚರಿಕೆ ಮಾತುಗಳನ್ನ ಹೇಳಿರ್ತಾನೆ ಅಂದ್ರೆ, ನಾವು ವಾಕ್ಯದಲ್ಲಿ ಕಾಣ್ತೇವೆ, ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನದಲ್ಲಿ, ಏರೋದನು ಏರೋದ್ಯಳ ನಿಮಿತ್ತ ಯೋಹಾನನನ್ನು ಹಿಡಿದು ಕಟ್ಟಿಸಿ ಸೆರೆಯಲ್ಲಿ ಹಾಕಿದ್ದನ್ನ ಆ ಏರೋದ್ಯಳು ಏರೋದನ ಅಣ್ಣನಾದ ಫಿಲಿಪ್ಪನ ಹೆಂಡತಿ. ಯೋಹಾನನು ಏರೋದನಿಗೆ, ನೀನು ಇವಳನ್ನು ಇಟ್ಟುಕೊಂಡಿರುವುದು ಧರ್ಮವಲ್ಲವೆಂದು ಹೇಳುತ್ತಿದ್ದನು. ಏರೋದನು ಅವನನ್ನು ಕೊಲ್ಲಿಸಬೇಕೆಂದಿದ್ದರೂ ಜನರು ಅವನನ್ನು ಪ್ರವಾದಿ ಎಂದು ಎಣಿಸಿದರಿಂದ ಅವರಿಗೆ ಭಯಪಟ್ಟು ಕೊಲ್ಲಿಸಲಿಲ್ಲ. ಆದರೆ ಏರೋದನ ಹುಟ್ಟಿದ ದಿನದ ಹಬ್ಬವು ನಡೆಯುವಾಗ ಏರೋದ್ಯಳ ಮಗಳು ಬಂದದರ ಮುಂದೆ ನಾಟ್ಯವಾಗಿ ವಾಡಿ ಏರೋದನನ್ನು ಮೆಚ್ಚಿಸುವುದರಿಂದ ಅವನು ಅವಳಿಗೆ, ನೀನು ಏನು ಕೇಳಿಕೊಂಡರೂ ಕೊಡುತ್ತೇನೆ, ಆಣೆ ಮಾಡಿ ಮಾತು ಕೊಟ್ಟನು. ಸೊ ಈ ಸಮಯದಲ್ಲಿ ಈ ವಾಕ್ಯವನ್ನು ಓದ್ತಾ ಹೋದ್ರೆ ಇನ್ನು ಮುಂದೆ ಇರ್ತದೆ. ಸೊ ಈ ಸಮಯದಲ್ಲಿ ಏನಾಗ್ತದೆ ಅಂದ್ರೆ, ಇಲ್ಲಿ ಏರೋದನಿಗೆ ಯೋಹಾನನು, ಸ್ನಾನಿಕನಾದ ಯೋಹಾನನು, ನಿನ್ನ ಅಣ್ಣನ ಹೆಂಡತಿಯ ಜೊತೆ ನೀನು ಇಟ್ಟುಕೊಂಡಿರುವ ಸಂಬಂಧ ಧರ್ಮವಲ್ಲ, ಅದು ಒಳ್ಳೆಯದಲ್ಲ ಎಂದು ಅವರು ಮಾಡುವ ಪಾಪದ ಕುರಿತಾಗಿ ಎಚ್ಚರಿಕೆಯ ಮಾತುಗಳನ್ನ ಸ್ನಾನಿಕನಾದ ಯೋಹಾನನು ಹೇಳಿರ್ತಾನೆ. ಆದರೆ ಇದು ಯಾರಿಗಿಷ್ಟ ಆಗೋದಿಲ್ಲ ಅಂದ್ರೆ, ಏರೋದನಿಗೂ ಇಷ್ಟ ಆಗೋದಿಲ್ಲ, ಏರೋದ್ಯಳಿಗೂ ಸಹ ಇಷ್ಟ ಆಗೋದಿಲ್ಲ. ಆದ ಕಾರಣ ಅವರಿಬ್ಬರು ಏನ್ ಮಾಡ್ತಾ ಇರ್ತಾರೆ, ಯೋಹಾನನನ್ನ ಕೊಲ್ಲಿಸಬೇಕು ಎಂದು ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಒಂದು ದಿವಸ ಇವಳು ಏನ್ ಮಾಡ್ತಾಳೆ, ಪ್ಲಾನ್ ಮಾಡಿಕೊಂಡು ಯೋಹಾನನನ್ನ ತಲೆ ಕತ್ತರಿಸಿ ಸಾಯಿಸುವ ಹಾಗೆ ಮಾಡುವುದನ್ನ ನಾವು ಕಾಣ್ತೇವೆ. ಇದರ ಕುರಿತಾಗಿ ನಾವು ಹೆಚ್ಚಾಗಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಈ ಕಾಲದಲ್ಲಿ ಜನರು ಹೇಗಿದ್ದಾರೆ ಅಂದ್ರೆ, ತಮ್ಮ ಪಾಪಗಳನ್ನ ಕುರಿತಾಗಿ ತಮ್ಮ ಜೀವಿತ ಸರಿ ಇಲ್ಲ ಅಂತ ವಾಕ್ಯವನ್ನ ಹೇಳಿ ಅವರನ್ನ ಎಚ್ಚರಿಸುವಾಗ, ಸ್ನಾನಿಕನಾದ ಯೋಹಾನನು ಏರೋದ್ಯಳನ್ನ ಎಚ್ಚರಿಸಿದ ಹಾಗೆ ಎಚ್ಚರಿಸುವಾಗ ಅನೇಕರು ಏರೋದನ ಹಾಗೆ ಏರೋದಳ ಹಾಗೆ ಈ ವಾಕ್ಯಗಳು ಅವರ ಜೀವಿತದಲ್ಲಿ ಅವರು ಮಾಡುವ ತಪ್ಪುಗಳು ಹೇಳುವಾಗ ಅವರಿಗೆ ಇಷ್ಟವಾಗೋದಿಲ್ಲ. ಅವರು ಅವರ ಆ ಪಾಪವನ್ನ ಅರಿಕೆ ಮಾಡಿ ಅದನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಬಿಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಅದರ ಬದಲಾಗಿ ಏನ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ, ನೀವ್ ಯಾರು ಅದನ್ನ ಕೇಳಲಿಕ್ಕೆ? ಸೇವಕರುಗಳು ವಾಕ್ಯದ ಮೂಲಕ ಹೇಳುವಾಗ ಪ್ರವಾದಿಗಳು ವಾಕ್ಯದ ಮೂಲಕ ಹೇಳುವಾಗ, ಹಾಗೆ ಅಪೋಸ್ತಲರು ಎಚ್ಚರಿಕೆಯ ಮಾತುಗಳನ್ನು ಹೇಳುವಾಗ, ಉಪದೇಶಕರು ಖಂಡಿಸಿ ಹೇಳುವಾಗ ಅನೇಕರಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಇಷ್ಟನೇ ಆಗೋದಿಲ್ಲ. ಸಹೋದರರೇ, ಸಹೋದರಿಯರೇ, ಯಾರು ನೀವು ಈ ತರ ಅಧರ್ಮದ ಕಾರ್ಯದಲ್ಲಿ ಜೀವಿಸ್ತಾ ನಿಮ್ಮ ದೇಹಗಳನ್ನ ಕೆಟ್ಟ ಕೃತ್ಯಗಳನ್ನ ಮಾಡುವುದಕ್ಕೆ ಒಪ್ಪಿಸಿಕೊಟ್ಟಿದ್ದೀರೋ, ದಯಮಾಡಿ ನೀವು ಮಾನಸಾಂತರ ಹೊಂದಿಕೊಳ್ಳ್ರಿ. ನೀವಿನ್ನೂ ಬದುಕಿದ್ದೀರಾ ಅಂದ್ರೆ ಅದು ದೇವರ ಕೃಪೆ ಆಗಿದೆ. ಈ ಕೃಪೆಯನ್ನ ನೀವು ದುರುಪಯೋಗ ಪಡಿಸಿಕೊಳ್ಳುವುದಾದ್ರೆ ದೇವರು ನಿಮ್ಮ ಜೀವಿತದಲ್ಲಿ ಶಿಕ್ಷೆಯನ್ನ ಕೊಡ್ತಾರೆ. ದುಷ್ಟನ ಸಾವಿನಲ್ಲಿ ಲೇಶವಾದರೂ ನನಗೆ ಇಷ್ಟವಿಲ್ಲ, ಸಂತೋಷವಿಲ್ಲ ಅಂತ ದೇವರು ಹೇಳ್ತಾ ಇದ್ದಾರೆ ಅಂದ್ರೆ ಆತನು ನಿಮಗೆ ಪರಿವರ್ತನೆ ಮಾಡಿಕೊಳ್ಳಿಕ್ಕೆ ನಿಮಗೆ ಸಮಯ ಕೊಡ್ತಾ ಇದ್ದಾರೆ. ಇನ್ನೊಬ್ಬರ ಕುಟುಂಬವನ್ನ, ಇನ್ನೊಬ್ಬರ ಸಂಸಾರವನ್ನ ನಾಶ ಮಾಡ್ತಾ ಇರುವಂತ ಕಾರ್ಯಗಳನ್ನ ನೀವು ಮಾಡ್ತಾ ಇದ್ದೀರಾ. ನೀವು ನಿಮ್ಮನ್ನ ಸರಿಪಡಿಸಿಕೊಳ್ಳಬೇಕು. ಇಲ್ಲವಾದರೆ ಅದರಿಂದ ನಿಮ್ಮ ಜೀವಿತದಲ್ಲಿ ಅನೇಕ ನಷ್ಟಗಳನ್ನ ಅನುಭವಿಸಿ ನೀವು ಪರಲೋಕ ರಾಜ್ಯವನ್ನ ಕಳೆದುಕೊಳ್ಳುವವರಾಗಿದ್ದೀರಾ. ಎರಡನೇದಾಗಿ, ನಾವು ಈ ಕೃಪಾ ಕಾಲವನ್ನ ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀವ. ಅನೇಕ ಬೋಧಕರು ಹೇಳ್ತಾರೆ, ಅನೇಕ ಯವನಸ್ಥರು ಹೇಳ್ತಾರೆ, ಇದು ಕೃಪೆಯ ಕಾಲ, ನಾವು ರಕ್ಷಣೆ ಹೊಂದಲು ನಮಗೆ ಕೃಪೆ ಬೇಕು. ಹೌದು, ನಾವು ರಕ್ಷಣೆ ಹೊಂದಿರುವುದು ಕೃಪೆಯಿಂದ. ಹಾಗಂತ ಹೇಳಿ ಕೃಪೆ ಇದೆ ಅಂತ ನಾವು ಪಾಪ ಮಾಡಿ ಮತ್ತೆ ಮತ್ತೆ ಮಾಡಿದ ತಪ್ಪನೆ ದೇವ್ರ ವಾಕ್ಯ ಹೇಳ್ತದೆ, ಹಂದಿ ಏನ್ ಮಾಡ್ತದೆ, ಎಷ್ಟೇ ಸಲ ಏನು ಸ್ನಾನ ಮಾಡಿಸಿದ್ರು ಅದು ಹೋಗಿ ಮತ್ತೆ ಅದೇ ಕೊಚ್ಚೆಗೆ ಬೀಳ್ತದೆ. ಹಾಗೆ ಮೂರ್ಖನು ಸಹ ನಾಯಿ ತಾನು ಕಕ್ಕಿದನ್ನ ತಿರುಗಿ ತಿನ್ನುವ ರೀತಿಯಲ್ಲಿ ತಾನು ಮಾಡಿದ ತಪ್ಪನೇ ಪದೇ ಪದೇ ಮಾಡುವವರನ್ನ ಸತ್ಯವೇದ ಮೂರ್ಖರಂತ ಕರೀತದೆ. ಇವತ್ತು ನೀವು ಒಂದು ಪಾಪವನ್ನ, ಅದು ನಾನು ಮಾಡ್ತಾ ಇರೋದು ಪಾಪ, ತಪ್ಪು, ಅದರಿಂದ ನಾನು ಬಿಡುಗಡೆ ಹೊಂದಬೇಕು, ನಾನು ಅದರಿಂದ ದೂರವಿರಬೇಕಂತ ನೀವು ತಿಳಿದು ದೇವರ ಬಳಿ ಕ್ಷಮೆ ಕೇಳಿ ಮತ್ತೆ ನೀವು ಅದೇ ತಪ್ಪನ್ನ ಮಾಡುವುದಾದ್ರೆ ನಿಜವಾಗಿಯೂ ನೀವು ಮೂರ್ಖರಾಗಿದ್ದೀರಾ. ಕೃಪೆ ಅನ್ನೋದು ಪಾಪ ಮಾಡೋದಿಕ್ಕೆ ನಮ್ಮನ್ನ ಪ್ರೇರೇಪಿಸುವುದಲ್ಲ, ಪಾಪ ಮಾಡದಂತೆ ನಮ್ಮನ್ನ ಎಚ್ಚರಿಸುವಂಥದ್ದೇ ಕೃಪೆ ಆಗಿದೆ. ಪಾಪ ಮಾಡದ ಹಾಗೆ, ಪಾಪಕ್ಕೆ ಬೀಳದ ಹಾಗೆ, ಪಾಪಕ್ಕೆ ದಾಸತ್ವರಾಗದ ಹಾಗೆ ನಮ್ಮನ್ನ ಕಾಪಾಡುವುದೇ ಕೃಪೆ ಆಗಿದೆ. ಅದನ್ನ ಬಿಟ್ಟು ಕೆಲವರು ನಾನು ಕೃಪೆ ಇದೆ, ಎಷ್ಟು ಬೇಕಾದರೂ ತಪ್ಪು ಮಾಡ್ಬೋದು, ಕ್ಷಮಿಸ್ತಾರೆ ದೇವರು ಎಂದು ಕೃಪೆಯನ್ನ ದುರುಪಯೋಗ ಪಡಿಸಿಕೊಳ್ಳಬೇಡಿ. ಕೃಪೆಯನ್ನ ಸದುಪಯೋಗ ಪಡಿಸಿಕೊಳ್ಳಿ. ನೀವಿರುವ ಸ್ಥಳಗಳಲ್ಲಿ, ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ, ನಿಮ್ಮ ಕುಟುಂಬ ಜೀವಿತಗಳಲ್ಲಿ ನೀವು ಕೃಪೆಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ಆ ಶಿಲುಬೆಯ ಮರಣವನ್ನ ನಿರರ್ಥಕ ಮಾಡದೆ ದೇವರಿಗೆ ಮಹಿಮೆ ಉಳ್ಳವರಾಗಿ ಜೀವಿಸ್ತಾ ಇದ್ದೀರಾ? ಯೋಚನೆ ಮಾಡಿ. ಹಾಗೆ ಮೂರನೇದಾಗಿ, ಕ್ರಿಸ್ತನ ರಕ್ಷಣೆಯ ಆನಂದವನ್ನ ಕುರಿತು ನಾವು ಇನ್ನೊಬ್ಬರಿಗೆ ಹೇಳ್ತಾ ಇದ್ದೇವಾ?
ಇಂದು ವಿಶ್ವಾಸಿಗಳೇನಾಗಿದ್ದಾರೆ ಅಂದ್ರೆ, ನನಗೆ ಸಾಕು, ನನ್ನ ಜೀವಿತ ಚೆನ್ನಾಗಿದೆ, ನಾನು ಭಾನುವಾರ ಚರ್ಚಿಗೆ ಹೋಗ್ತೇನೆ, ಯಾವ ಸುವಾರ್ತೆ ಹೇಳುವ ಅವಶ್ಯಕತೆ ಇಲ್ಲ. ಈಗ ನಾವು ಸುವಾರ್ತೆ ಹೇಳಿದ್ರೆ ಇನ್ನೊಬ್ರು ಏನ್ ಮಾಡ್ತಾರೆ, ಅಯ್ಯೋ ನೀನು ಬಂದು ಕ್ರಿಸ್ತನ ಕುರಿತಾಗಿ ಹೇಳ್ತಾ ಇದೀಯ ಅಂತ ನಮ್ಮ ವಿರುದ್ಧವಾಗಿ ಮಾತನಾಡ್ತಾರೆ, ನಮ್ಮ ವಿರುದ್ಧವಾಗಿ ಆಲೋಚನೆಗಳನ್ನ ಮಾಡ್ತಾರೆ, ನಮ್ಗೆ ಹಿಂಸೆ ಪಡಿಸ್ತಾರೆ ಅಂತ ಅನೇಕ ಕುಟುಂಬದವ್ರು ಏನ್ ಮಾಡ್ತಾರೆ, ನಾವು ಕೆಲಸ ಮಾಡ್ತಾ ಇದ್ದೇವೆ, ನಾವು ದುಡಿತಾ ಇದ್ದೇವೆ, ನಾವು ಚೆನ್ನಾಗಿದ್ದೇವೆ, ನಮ್ಮ ಕುಟುಂಬ ಆಶೀರ್ವದಿಸಲ್ಪಟ್ಟಿದೆ, ನಾವು ಕ್ರಿಸ್ತನಲ್ಲಿ ಚೆನ್ನಾಗಿದ್ದೇವೆ, ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆದ್ರೆ ನೀವು ಅನುಭವಿಸ್ತಾ ಇರುವಂತ ಆ ರಕ್ಷಣೆಯ ಆನಂದವನ್ನ ನಿಮ್ಮ ಸಹೋದರನಿಗೆ ಸಹೋದರಿಗೆ ನೀವು ತಿಳಿಸ್ತಾ ಇದ್ದೀರಾ. ನೀವು ಕೆಲಸದ ಸ್ಥಳಗಳಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಕ್ರಿಸ್ತನ ಆನಂದವನ್ನ ಇನ್ನೊಬ್ಬರಿಗೆ ತಿಳಿಸ್ತಾ ಇದ್ದೀರಾ, ಸುವಾರ್ತೆಯನ್ನ ಹೇಳುವವರಾಗಿದ್ದೀರಾ ನೀವು. ಒಮ್ಮೆ ಯೋಚನೆ ಮಾಡಿ, ನೀವು ತಿಳಿದುಕೊಂಡ ಸತ್ಯ, ನಿಮ್ಮನ್ನು ಬಿಡುಗಡೆ ಮಾಡಿದ ಸತ್ಯವನ್ನ, ನೀವು ತಿಳಿದುಕೊಂಡ ಆ ಪ್ರೀತಿಯನ್ನ, ತ್ಯಾಗವನ್ನ ಇನ್ನೊಬ್ಬರಿಗೆ ನೀವು ತಿಳಿಸ್ತಾ ಇದ್ದೀರಾ. ಹಾಗೂ ನಾಲ್ಕನೇದಾಗಿ, ಕ್ರಿಸ್ತ ನಂಬಿಕೆಯಲ್ಲಿದ್ದೀರಾ, ಕ್ರಿಸ್ತ ನಂಬಿಕೆಯಲ್ಲಿ ಬೆಳೀತಾ ಇದ್ದೀರಾ. ನಾವು ಬರೀ ಯೇಸುವನ್ನ ನಂಬಿದ್ದೇವೆ, ಯೇಸು ಸ್ವಾಮಿ ಮೇಲೆ ನಂಬಿಕೆ ಇದೆ ಅನ್ನೋದು ಮಾತ್ರ ಅಲ್ಲ. ಈಗ ಒಂದು ಗಿಡವನ್ನ ನೀವು ನೆಟ್ಟಿದ್ರೆ ಆ ಗಿಡ ಏನಾಗಬೇಕು, ಗಿಡವಾಗಿ ಅದು ಏನ್ ಮಾಡ್ಬೇಕು, ಗ್ರೋತ್ ಆಗ್ತಾ ಇರಬೇಕು. ನೆಕ್ಸ್ಟು ಅದು ಮರವಾಗಿ ಆಮೇಲೆ ಅದು ಫಲವನ್ನ ಕೊಡಬೇಕು. ಈಗ ಒಂದು ಗಿಡವನ್ನ ನೀವು ನೆಟ್ಟಿದ್ರೆ ಅದಕ್ಕೆ ಪ್ರೋಸೆಸ್ ಇದೆ. ಗಿಡ ಏನ್ ಮಾಡ್ತಾ ಇರ್ತದೆ, ಸ್ವಲ್ಪ ಸ್ವಲ್ಪ ದೊಡ್ಡದಾಗ್ತಾ ಇರ್ತದೆ. ದೊಡ್ಡದಾದ ನಂತರ ಅಲ್ಲಿ ಒಂದು ಏನ್ ಬರ್ತದೆ, ಮೊಗ್ಗು ಬರ್ತದೆ. ಹಾಗೆ ಅನೇಕ ಪ್ರೋಸೆಸ್ಗಳಿರ್ತದೆ. ಕೊನೆಗೆ ಅದು ಹಣ್ಣು ಹೂವು ಆಗ್ತದೆ, ಹೂವು ಹೋಗಿ ಹಣ್ಣಾಗುವುದನ್ನ ನಾವು ಕಾಣ್ತೇವೆ. ಸೊ ಇದೇ ರೀತಿಯಲ್ಲಿ ನಾವು ನಮ್ಮ ಆತ್ಮಿಕ ಜೀವಿತದಲ್ಲಿ ಒಂದೊಂದು ಸ್ಟೆಪ್ ಬೆಳೀತಾ ಹೋಗಬೇಕೇ ಹೊರತು ಒಂದೊಂದು ಸ್ಟೆಪ್ ಕೆಳಗೆ ನಾವು ಇಳಿಯಬಾರದು. ನಮ್ಮ ಪ್ರಾರ್ಥನೆ ಜೀವಿತದಲ್ಲಾಗಿರ್ಬೋದು, ನಮ್ಮ ಸಾಕ್ಷಿಗಳಲ್ಲಾಗಿರ್ಬೋದು, ದೇವರಿಗೆ ವಿಧೇಯತೆಯನ್ನು ತೋರಿಸುವುದರಲ್ಲಾಗಿರ್ಬೋದು, ದೇವರಿಗೆ ಭಯಭಕ್ತಿ ತೋರಿಸುವುದರಲ್ಲಾಗಿರ್ಬೋದು, ಎಲ್ಲ ವಿಷಯಗಳಲ್ಲೂ ನಾವು ಬೆಳೀತಾ ಇರಬೇಕೇ ಹೊರತು ಹಿಂದಕ್ಕೆ ಹೋಗುವುದಲ್ಲ. ಈಗ ಇನ್ನೂ ಕೆಲವರು ಇನ್ನೂ ಎರಡನೇ ಕ್ಯಾಟಗಿರಿ ಇದ್ದಾರೆ. ಕೆಲವರು ಬೆಳೀತಾರೆ, ಕೆಲವರು ಏನ್ ಮಾಡ್ತಾರೆ, ಬಿದ್ದು ಹೋಗ್ತಾರೆ. ಕೆಲವರು ತುಂಬಾ ವೈರಾಗ್ಯವಾಗಿ ರಕ್ಷಣೆ ಹೊಂದಿದಂಥ ಪ್ರಾರಂಭದಲ್ಲಿ ಭಯಂಕರವಾದ ವೈರಾಗ್ಯ ಇರ್ತದೆ ಅವರಿಗೆ. ಆತ್ಮಿಕ ವಿಷಯಗಳಲ್ಲಿ, ಪ್ರಾರ್ಥನೆಯಲ್ಲಿ, ಸಭೆಯ ಕಾರ್ಯಗಳಲ್ಲಿ ಎಲ್ಲ ಆಸಕ್ತಿ ಇರ್ತದೆ. ಆದರೆ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಅವರ ನಂಬಿಕೆಗಳು ಅವರ ನಂಬಿಕೆಗಳು ಅವರ ವಿಶ್ವಾಸಗಳು ಏನಾಗ್ತಾ ಹೋಗ್ತದೆ, ಕಡಿಮೆ ಆಗುವುದನ್ನು ನಾವು ಕಾಣ್ತೇವೆ. ಅವರಲ್ಲಿ ವೈರಾಗ್ಯ ಕಡಿಮೆ ಆಗ್ತದೆ, ಪ್ರಾರ್ಥನೆ ಮಾಡಲು ವೈರಾಗ್ಯ ಕಡಿಮೆ ಆಗ್ತದೆ, ದೇವರಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ. ಆದರೆ ದೇವರ ವಾಕ್ಯ ಹೇಳ್ತದೆ, ನೀವು ಕ್ರಿಸ್ತ ನಂಬಿಕೆಯಲ್ಲಿ ಇದ್ದೀರೋ ಇಲ್ಲವೋ, ಕ್ರಿಸ್ತ ನಂಬಿಕೆಯಲ್ಲಿ ನೀವು ಬೆಳಿಬೇಕು. ಅಬ್ರಹಾಮನ ಜೀವಿತದಲ್ಲಿ ನಾವು ಕಾಣ್ತೇವೆ, ಆತನು ನಂಬಿಕೆಯಿಂದಲೇ ದೇವರ ಸ್ವರಕ್ಕೆ ಕಿವಿಗೊಟ್ಟು ನಂಬಿಕೆಯಲ್ಲೇ ನಡೆದು ನಂಬಿಕೆಯ ಹೋರಾಟವನ್ನ ಮಾಡಿ ನಂಬಿಕೆಯಲ್ಲೇ ಆತನ ಜೀವಿತವನ್ನ ಸಾಗಿಸಿ ನಂಬಿಕೆಗೆ ಮೂಲ ಪಿತನಾಗಿ, ವಿಶ್ವಾಸಿಗಳ ತಂದೆಯಾಗಿ, ನಂಬಿಕೆಗೆ ಮೂಲ ಪಿತನಾಗಿ ಅಬ್ರಹಾಮನನ್ನ ನಾವು ಕರಿತೇವೆ. ಹಾಗೆ ಆತನ ಜೀವಿತದಲ್ಲಿ ನಂಬಿಕೆ ಅನ್ನೋದು, ಆತನು ಏನ್ ಮಾಡ್ದ, ದೇವರಲ್ಲಿ ನಂಬಿಕೆಯನ್ನ ಇಟ್ಟುಕೊಂಡ. ಇವತ್ತು ನಮ್ಮ ನಂಬಿಕೆ ಕ್ರಿಸ್ತನಲ್ಲಿ ಇದೆಯೋ ಅಥವಾ ಲೋಕ ವಿಷಯಗಳಲ್ಲಿ ಇದೆಯೋ? ನಿಮ್ಮ ಜೀವಿತದಲ್ಲಿರುವಂಥ ಆಸ್ತಿಯ ಮೇಲೆ, ಅಂತಸ್ತು ಮೇಲೆ ಬಲವನ್ನ ಪಡ್ತಾ ಇದ್ದೀರೋ ಅಥವಾ ಕ್ರಿಸ್ತನಲ್ಲಿ ಬೆಳೀತಾ ಇದ್ದೀರೋ? ನೀವು ಈಗ ಇರುವಂತಹ ಆತ್ಮಿಕತೆ ಅಥವಾ ಪ್ರಾರ್ಥನಾ ಜೀವಿತ ಹಾಗೂ ಅಭಿಷೇಕ ಅದು ಸಾಕಾಗೋದಿಲ್ಲ ಸಹೋದರ ಸಹೋದರಿಯರೇ. ನೀವು ಹೆಚ್ಚಾಗಿ ದೇವರಿಗಾಗಿ ನೀವು ಹೆಚ್ಚು ಉರಿಯುವವರಾಗಿರ್ಬೇಕು. ನೀವು ಯಾವಾಗಲೂ ಹುರಿಯುವವರಾಗಿರ್ಬೇಕಂದ್ರೆ ನಿಮ್ಮ ಒಂದು ದೀಪಕ್ಕೆ ಏನು ಬೇಕಂದ್ರೆ ಎಣ್ಣೆ ಬೇಕು. ಆ ಎಣ್ಣೆ ಯಾರಾಗಿದ್ದಾರೆ ಅಂದ್ರೆ ಪರಿಶುದ್ಧಾತ್ಮನಾಗಿದ್ದಾನೆ. ಈ ಪರಿಶುದ್ಧಾತ್ಮನೆಂಬ ಎಣ್ಣೆಯು ನಿಮ್ಮ ಜೀವಿತದಲ್ಲಿ ಇರುವಾಗಲೇ ನೀವು ಯಾವಾಗಲೂ ಉರಿಲಿಕ್ಕೆ ಸಾಧ್ಯವಾಗುವಂಥದ್ದು. ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ತ ನಂಬಿಕೆಯಲ್ಲಿ ಬೆಳೀತಾ ಇದ್ದೀರೋ ಅಥವಾ ಇನ್ನೂ ನೀವು ಕೆಳಗೆ ಕೆಳಗೆ ಹೋಗ್ತಾ ಇದ್ದೀರೋ? ಇನ್ನು ಎರಡನೇ ಕ್ಯಾಟಗಿರಿ ಜನ ಇದ್ದಾರೆ. ಇವ್ರು ಯಾವಾಗ್ಲೂ ಹೇಗಿರ್ತಾರೆ ಅಂದ್ರೆ ಸಭೆಗೆ ಬರುವಾಗ ಕ್ರೈಸ್ತರಂತೆ ನಟನೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ, ಎಲ್ಲಾ ಕಾರ್ಯ ಮಾಡ್ತಾರೆ. ಹಾಗೆ ಹೊರಗಿನ ಜೀವಿತದಲ್ಲಿ ಕುಡುಕುತನ, ಕೆಟ್ಟ ಸಹವಾಸ, ಕೆಟ್ಟ ಮಾರ್ಗ ಎಲ್ಲವೂ ಇರ್ತದೆ. ವೇಷ ಧರಿಸಿಕೊಂಡು ಪರಿಸಾಯರಂತೆ ಏನ್ ಮಾಡ್ತಾ ಇರ್ತಾರೆ, ಬದುಕುವುದನ್ನ ನಾವು ಕಾಣ್ತೇವೆ. ಪರಿಸಾಯರು ಸಹ ಹಾಗೆ ಹೊರಗೆ ಮಾತ್ರ ಭಯಂಕರವಾದ ಭಕ್ತಿ, ಅವರು ಸಬ್ಬತ್ ದಿನವನ್ನ ಆಚರಣೆ ಮಾಡ್ತಾ ಇದ್ರು, ಅವರ ಜೀವಿತದಲ್ಲಿದ್ದಂಥ ಎಲ್ಲ ಒಂದು ಮತಾಭಿಮಾನ ತುಂಬಾ ಇತ್ತು. ಆದ್ರೆ ಅವರ ಮನಸ್ಸಿನಲ್ಲಿ, ಅವರ ಜೀವಿತಗಳಲ್ಲಿ ಕಪಟತನ ತುಂಬಿರುವುದನ್ನ ಕಾಣ್ತೇವೆ. ಯೇಸುಸ್ವಾಮಿ ಅನೇಕ ಕಡೆ ಪರಿಸಾಯರ ಕುರಿತಾಗಿ ಎಚ್ಚರವಾಗಿರಿ ಎಂದು ಕೂಡ ನಮಗೆ ಹೇಳಿರುವುದನ್ನ ಕಾಣ್ತೇವೆ. ಪರಿಸಾಯರು ಹೇಗೆ ಅಂದ್ರೆ ಒಳಗಡೆ ವಿಷ, ಕಪಟತನ, ವಂಚನೆ, ಮೋಸ ಇಟ್ಕೊಂಡಿರ್ತಾರೆ. ಹೊರಗೆ ಮಾತ್ರ ಮೋಶೆಯ ಧರ್ಮಶಾಸ್ತ್ರವನ್ನ ಫಾಲೋ ಮಾಡ್ತೇವೆ, ನಾವು ಹಾಗೆ ನಡ್ಕೊಳ್ತೇವೆ, ಹೀಗೆ ನಡ್ಕೊಳ್ತೇವೆ ಎಂದು ಭಕ್ತಿಯ ಕಪಟತನಗಳನ್ನ ತೋರಿಸುವುದನ್ನ ಕಾಣ್ತೇವೆ. ಇಂದು ಎಷ್ಟೋ ವಿಶ್ವಾಸಿಗಳು ಸಭೆಗಳಲ್ಲಿ ಇದೇ ರೀತಿಯಾಗಿ ಕಪಟತನಗಳನ್ನ ತೋರಿಸುವುದನ್ನ ಕಾಣ್ತೇವೆ. ನಿಮ್ಮಲ್ಲಿ ಕಪಟತನ ಇರುವುದಾದ್ರೆ ನೀವು ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲನ ಜೀವಿತ ನೀವು ಇರಬಾರದು. ವಾಕ್ಯ ಅನೇಕ ಸಲ ನಾವು ಈ ವಾಕ್ಯವನ್ನ ಧ್ಯಾನಿಸಿದ್ದೇವೆ. ನೀವು ಯಾವತ್ತೂ ಇಬ್ಬರು ಯಜಮಾನನಿಗೆ ಸೇವೆ ಮಾಡಲು ಸಾಧ್ಯವಿಲ್ಲ. ನೀವಿಲ್ಲ ತಣ್ಣಗಿರ್ಬೇಕು, ಇಲ್ಲ ಬೆಚ್ಚಗಿರ್ಬೇಕು. ನಿಮಗೆ ಲೋಕವನ್ನ ಪ್ರೀತಿಸ್ಬೇಕಿಲ್ಲ ತಂದೆಯನ್ನ ಪ್ರೀತಿಸ್ಬೇಕು. ನಿಮಗೆ ಎರಡೂ ಬೇಕು, ನಾನು ಎರಡೂನು ಮಾಡ್ತೇವೆ ಅಂದ್ರೆ ದೇವರು ನಿಮ್ಮನ್ನ ಕಾರಿ ಬಿಡ್ತಾರೆ. ನೀವಿಷ್ಟು ವಾಕ್ಯಗಳನ್ನ ಕೇಳಿ ಇನ್ನೂ ನೀವು ಎಚ್ಚೆತ್ತುಕೊಂಡಿಲ್ಲವಾದರೆ ನಿಮ್ಮ ಜೀವಿತದಲ್ಲಿ ನೀವು ಮಾನಸಿಕವಾಗಿ ನಿಮ್ಮ ಹೃದಯಗಳು ಒಡೆದು ಯಾರು ಸಹಾಯವಿಲ್ಲದಂಥ ಪರಿಸ್ಥಿತಿಗೆ ಬಂದು ನಿಲ್ಲಬೇಕಾಗ್ತದೆ. ದೇವ್ರ ವಾಕ್ಯವನ್ನ ಕೇಳ್ರಿ. ಯಾಕೆಂದ್ರೆ ಇದು ನನ್ನ ಜೀವಿತದಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಕಾರ್ಯ. ನಾನು ದೇವರಲ್ಲಿ ಇಲ್ಲದೆ ಇರುವಾಗ ನನಗೆ ಒಬ್ಬ ಪ್ರವಾದಿಯು ದೇವರ ವಾಕ್ಯದ ಮೂಲಕ ನನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅವರ ಎಚ್ಚರಿಕೆಯನ್ನ ನಾನು ಸ್ವೀಕರಿಸದೆ ತಾತ್ಸಾರ ಮಾಡಿ ಅವರ ಮಾತುಗಳನ್ನ ನಾನು ಗಮನದಲ್ಲಿಟ್ಟುಕೊಳ್ಳದೆ ನನ್ನ ಇಷ್ಟದ ಪ್ರಕಾರವೇ ನಾನು ಜೀವಿಸಿದೆ. ನಂತರ ನನ್ನ ಪರಿಸ್ಥಿತಿಯು, ನನ್ನ ಜೀವಿತವು ಒಡೆಯಲ್ಪಟ್ಟು, ಸಮಾಧಾನ ಬಾಧಿಸಲ್ಪಟ್ಟು, ಮುರಿದ ಮನಸ್ಸುಳ್ಳವಳಾಗಿ ಜೀವಿತವೇ ಬೇಡವೆಂದ ಪರಿಸ್ಥಿತಿಯಲ್ಲಿ ನಾನು ಬಂದು ನಿಲ್ಲಬೇಕಾಯಿತು. ಆದ ಕಾರಣವೇ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಹಾಗೆ ಆಗಬಾರದು ಎಂದೇ ವಾಕ್ಯಗಳನ್ನ ನಿಮಗೆ ಹೇಳಿ ವಾಕ್ಯದ ನೀವು ಸ್ವೀಕರಿಸಿ ನಿಮ್ಮ ಜೀವಿತದಲ್ಲಿರುವ ಆ ಪಾಪದ ಕಾರ್ಯಗಳನ್ನ, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನ ನೀವು ಬಿಟ್ಟು ಬಿಡ್ರಿ. ಅನೇಕ ಸಲ ಅದು ನಮ್ಗೆ ಕಷ್ಟ ಅನ್ಸುತ್ತೆ, ಅನೇಕ ಸಲ ಅದು ನಮ್ಗೆ ನೋವು ಅನ್ಸುತ್ತೆ. ಆದ್ರೆ ದೇವ್ರು ನಮ್ಗೆ ಏನೇ ಹೇಳಿದ್ರು ಅದು ನಮ್ಮ ಒಳ್ಳೆದಕ್ಕೆ ಆಗಿರ್ತದೆ. ಮುಂದೆ ನಮಗೇನೋ ಒಂದು ದೊಡ್ಡ ಅಪಾಯಗಳು ಉಂಟಾಗುವ ಕಾರಣವೇ ಈಗ ಅದು ಬೇಡವೆಂದು ದೇವರು ನಮಗೆ ತಿಳಿಸುವುದನ್ನ, ವಾಕ್ಯದ ಮೂಲಕ ಎಚ್ಚರಿಸುವುದನ್ನ ನಾವು ಕಾಣ್ತೇವೆ. ಯಾಕೆಂದ್ರೆ ದೇವರಿಗೆ ನಾವು ಒಡೆಯುವುದು, ನಾವು ನಾಶವಾಗುವುದು ಇಷ್ಟವಿಲ್ಲ. ಯಾಕೆಂದ್ರೆ ಆತನು ನಮಗೆ ಸಮೃದ್ಧಿಯ ಜೀವಿತವನ್ನ ಉಂಟು ಮಾಡಬೇಕೆಂದೇ ನಮಗೋಸ್ಕರ ಬಂದಾತನಾಗಿದ್ದಾನೆ. ಪಾಪಿಗಳನ್ನ ಕರುಣಿಸಿ ಕೆಟ್ಟು ಹೋದಂತ ಜೀವಿತಗಳನ್ನ ಸರಿಪಡಿಸಲೆಂದೇ ಆತನು ಈ ಭೂಮಿಗೆ ಬಂದಿರುವಂಥದ್ದು. ಹಾಗಾಗಿ ನಿಮ್ಮ ಜೀವಿತವನ್ನ ಮಾರ್ಪಡಿಸಿಕೊಳ್ಳಿರಿ. ನಿಮ್ಮ ದಾರಿಗಳನ್ನ ನೀವು ನೆಟ್ಟಗೆ ದಾರಿಯನ್ನ ನಡೆಬೇಕು. ಡೊಂಕಾದ ದಾರಿಯಲ್ಲಿ ಎಲ್ ಎಷ್ಟೋ ಜನರು ನಡೀತಾರೆ. ಆದ್ರೆ ಸಹೋದರರೇ, ಸಹೋದರಿಯರೇ, ನೀವು ಒಳ್ಳೆಯ ಮಾರ್ಗದಲ್ಲಿ ನಡೆಯದೇ ಇದ್ದರೆ ನೀವು ಮುಂದೆ ಪಶ್ಚಾತ್ತಾಪ ಪಡ್ತೀರಾ. ಜ್ಞಾನೋಕ್ತಿಗಳ ಐದನೇ ಅಧ್ಯಾಯದಲ್ಲಿ ಹಾಗೂ ಹನ್ನೊಂದು ಮತ್ತು ಹನ್ನೆರಡು ಹದಿಮೂರನೇ ವಚನದಲ್ಲಿ ನಾವು ಕಾಣ್ತೇವೆ. ಅಯ್ಯೋ, ನಾನು ಸದುಪದೇಶವನ್ನು ಎಷ್ಟು ದ್ವೇಷಿಸಿದೆ, ನನ್ನ ಹೃದಯವು ಬುದ್ಧಿವಾದವನ್ನು ಎಷ್ಟು ತಾತ್ಸಾರ ಮಾಡಿತು. ನನ್ನ ಬೋಧಕರ ಮಾತನ್ನು ಕೇಳದೆ ಹೋದೆನಲ್ಲ, ನನ್ನ ಉಪದೇಶಕರ ಕಡೆಗೆ ಕಿವಿಗೊಡಲಿಲ್ಲವಲ್ಲ ಎಂದು ನೀವೇನು ಮಾಡ್ತೀರಾ? ಪಶ್ಚಾತ್ತಾಪ ಪಡುವಂತ ಪರಿಸ್ಥಿತಿ ಉಂಟಾಗ್ತದೆ. ನಾನು ಮಹಾಜನ ಸಭೆಯ ನಡುವೆ ಎಲ್ಲಾ ಕೇಡಿಗೂ ಸಿಕ್ಕಿಕೊಳ್ಳುವ ಹಾಗೆ ಆದೇನೋ ಎಂದು ಅಂದುಕೊಳ್ಳುವೆ ಎಂದು ವಾಕ್ಯ ಹೇಳುತ್ತದೆ. ದೇವರ ವಾಕ್ಯ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ, ನೀವು ಏನು ಮಾಡಬೇಕು? ಒಳ್ಳೆಯ ದಾರಿಯಲ್ಲಿ ನಡೆಯಬೇಕು, ಇಲ್ಲವಾದ್ರೆ ನೀವು ಪಶ್ಚಾತ್ತಾಪ ಪಡ್ತೀರಾ. ಸದುಪದೇಶವನ್ನ ನೀವು ದ್ವೇಷಿಸುತ್ತಾ ಇರುವುದಾದ್ರೆ ಅಥವಾ ನಿಮ್ಮ ಹೃದಯವು ಬುದ್ಧಿವಾದವನ್ನ ತಾತ್ಸಾರ ಮಾಡುವುದಾದ್ರೆ ನೀವೆಲ್ಲಾ ಕೇಡಿಗೂ ಸಿಕ್ಕಿ ಹಾಕಿಕೊಳ್ತೀರಾ. ಎಚ್ಚರವಾಗಿರ್ರಿ. ಹಾಗೆ ಐದನೇದಾಗಿ, ನಾವು ಕರ್ತನ ಬರುವಿಕೆಗಾಗಿ ಸಿದ್ಧವಾಗಿದ್ದೀವಾ, ಎಚ್ಚರವಾಗಿದ್ದೀವಾ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಯೋಚನೆ ಮಾಡಿ, ಯೇಸು ಸ್ವಾಮಿ ಇವತ್ತು ರಾತ್ರಿ ಬಂದ್ರೆ ನೀವು ಆತನೊಟ್ಟಿಗೆ ನೀವು ಹೋಗ್ತೀರಾ? ಆತನ ರಾಜ್ಯಕ್ಕೆ ನೀವು ಸೇರ್ತೀರಾ? ಯೋಚನೆ ಮಾಡಿ. ಇವತ್ತು ರಾತ್ರಿ ಯೇಸು ಸ್ವಾಮಿ ಹೇಳಿದ್ದಾರೆ, ನಾನು ಬರುವ ಸಮಯ ಯಾರಿಗೂ ಗೊತ್ತಾಗೋದಿಲ್ಲ. ಆ ನಾನು ಯಾವ ರೀತಿ ಬರ್ತೇನೆ ಅಂದ್ರೆ, ಪ್ರಕಟಣೆಗಳ ಗ್ರಂಥ ಹದಿನಾರನೇ ಅಧ್ಯಾಯ ಹದಿನೈದನೇ ವಚನ ಹೇಳುವ ಪ್ರಕಾರ, ಇಗೋ ಕಳ್ಳನು ಬರುವಂತೆ ನಾ ತಾನು ನಿರ್ಮಾಣವಾಗಿ ತಿರುಗಾಡಿ ಅವಮಾನಕ್ಕೆ ಗುರಿಯಾದನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರಗಳನ್ನು ಕಾಪಾಡಿಕೊಳ್ಳುವವನು ಧನ್ಯನು. ಕಳ್ಳನು ಬರುವಂತೆ ಬರುತ್ತೇನೆ. ಈ ಕಳ್ಳನು ಬರುವ ಸಮಯ ನಿಮಗೆ ಯಾವತ್ತಾದ್ರೂ ಗೊತ್ತಾಗ್ತದಾ? ಕಳ್ಳರು ಇದೇ ಸಮಯದಲ್ಲಿ ಮನೆಗೆ ಬರ್ತಾರೆ. ಯಾಕೆ ಯೇಸುಸ್ವಾಮಿ ಕಳ್ಳನು ಬರುವಂತೆ ಬರ್ತೇನೆ ಅಂತ ಹೇಳಿದ್ದಾರೆ ಎಂದರೆ, ಕಳ್ಳನು ಬರುವ ಸಮಯ ಯಾರಿಗೂ ಗೊತ್ತಿಲ್ಲ. ಯಾವ ಸಮಯದಲ್ಲಾದ್ರೂ ಕಳ್ಳನು ಬರಬಹುದು, ನಮಗೆ ಗೊತ್ತಾಗೋದಿಲ್ಲ. ಅದೇ ರೀತಿಯಾಗಿ ಯೇಸು ಸ್ವಾಮಿಯು ಸಹ ಯಾವ ಸಮಯದಲ್ಲಾದ್ರೂ ಬರ್ಬೋದು. ಆದ್ರೆ ನಾವೇನ್ ಮಾಡ್ಬೇಕಂತೆ? ನಾವು ಅವಮಾನಕ್ಕೆ ಗುರಿಯಾದೆನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರವನ್ನ ಕಾಪಾಡಿಕೊಳ್ಳುವವನು ಧನ್ಯನು. ನಾನು ಎಲ್ಲ ಜನರ ಮುಂದೆ, ಎಲ್ಲ ದೇವ ಜನರ ಮುಂದೆ ಕೈ ಬಿಡಲ್ಪಟ್ಟರೆ ಅವಮಾನಕ್ಕೆ ಗುರಿಯಾಗ್ತೇವೆ. ಈ ಅವಮಾನಕ್ಕೆ ಗುರಿಯಾಗ್ತೇನೆ ಎಂದು ಎಚ್ಚರವಾಗಿದ್ದು ನಾವೇನ್ ಮಾಡಬೇಕು? ನಮ್ಮನ್ನ ನಾವು ಸಿದ್ಧಪಡಿಸಿಕೊಳ್ಳಬೇಕು ದೇವರ ಬರುವಣಿಕೆಗಾಗಿ. ಸಹೋದರನೇ ತಾತ್ಸಾರ ಮಾಡಬೇಡ, ಸಹೋದರಿ ತಾತ್ಸಾರ ಮಾಡಬೇಡ. ದೇವರು ಅತಿ ಶೀಘ್ರದಲ್ಲಿ ಬರಲಿಕ್ಕಿದ್ದಾರೆ. ಆತನು ಬರುವ ಸಮಯದಲ್ಲಿ ನಾವು ಆತನ ರಾಜ್ಯವನ್ನ, ಆತನೊಟ್ಟಿಗೆ ನಾವು ಹೋಗಬೇಕು, ಎತ್ತಲ್ಪಡಬೇಕು. ನಾವು ಬಿಡಲ್ಪಟ್ಟರೆ ನಿಜವಾಗಿಯೂ ನಮ್ಮ ಜೀವಿತ ಅನೇಕ ಕಷ್ಟಗಳಿಗೆ ಗುರಿಯಾಗ್ತದೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಕ್ರಿಸ್ತ ನಂಬಿಕೆಯಲ್ಲಿ ದೃಢತೆಯನ್ನು ಹೊಂದಿ ನಾವು ಆತನನ್ನು ಧರಿಸಿಕೊಂಡವರಾಗಿ ನಮ್ಮ ಪೂರ್ವ ಸ್ವಭಾವಗಳಾದಂತಹ ಜಗಳ, ಹೊಟ್ಟೆ ಕಿಚ್ಚು, ದ್ವೇಷ, ಸ್ವಾರ್ಥ ಬುದ್ಧಿ, ಚಾಡಿ ಹೇಳುವುದು, ಕಿವಿ ಊದುವುದು, ಉಬ್ಬಿಕೊಳ್ಳುವುದು, ಕಲಹವನ್ನು ಉಂಟು ಮಾಡುವಂಥ ಇಂತಹ ಗುಣಗಳನ್ನು ಬಿಟ್ಟು ದೇವರ ನೂತನ ಸ್ವಭಾವಗಳನ್ನು ನಾವು ಧರಿಸಿಕೊಂಡವರಾಗಿ ನಾವು ಜೀವಿಸಬೇಕಾಗಿದೆ. ಸೈತಾನನನ್ನು ಎದುರಿಸಲು ಬಲವಾದ ಆಯುಧಗಳನ್ನು ನಾವು ಧರಿಸಿಕೊಳ್ಳಬೇಕಂದ್ರೆ ದೇವರ ವಾಕ್ಯಗಳಿಂದ, ಮಹತ್ವಗಳಿಂದ ಕೂಡಿದಂತಹ ನೀತಿ ಎಂಬ ಆಯುಧವನ್ನು ನಾವು ಧರಿಸಿಕೊಳ್ಳಬೇಕು. ಎಡಬಲಗಳಲ್ಲಿ ನೀತಿ ಎಂಬ ಆಯುಧ ನಮಗೆ ಇರುವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ನಾವು ಜಯವನ್ನ ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಸೊ ದೇವರಿ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪರೀಕ್ಷೆ ಮಾಡಿಕೊಳ್ಳಿ, ನಿಮ್ಮಲ್ಲಿ ಇನ್ನೂ ಪೂರ್ವ ಸ್ವಭಾವಗಳಿದೆಯೋ ಅಥವಾ ನೀವು ನಿಮ್ಮ ಜೀವಿತ ಹೇಗಿದೆ ದೇವ್ರ ಮುಂದೆ ಪರೀಕ್ಷೆ ಮಾಡಿಕೊಂಡು ನೀವು ದೇವರನ್ನ ಪಶ್ಚಾತ್ತಾಪ ಪಟ್ಟು ನೀವು ಪ್ರಾರ್ಥಿಸುವುದಾದರೆ ದೇವರು ಖಂಡಿತ ನಿಮಗೆ ಉತ್ತರ ಕೊಡ್ತಾರೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಒಳ್ಳೆಯ ಸಂದೇಶವನ್ನು ಕೇಳಿದ್ದೇವೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ವಿಶೇಷವಾಗಿ ಸಮಯದಲ್ಲಿ ದೇವರೇ ಅಪ್ಪ, ನಾವು ಕೇಳಿದಂಥ ಸಂದೇಶಕ್ಕಾಗಿ ಸ್ತೋತ್ರ. ವಿಡಿಯೋ ನೋಡುತ್ತಿರುವ ಸಹೋದರ ಸಹೋದರಿನ ಮುಟ್ಟು, ಬದಲಾಯಿಸು. ಅವರು ತಮ್ಮ ಜೀವಿತದಲ್ಲಿರುವ ಪಾಪದ ಕಾರ್ಯಗಳಿಗೆ ದೇವರೇ ಬಿಡುಗಡೆ ಹೊಂದಿ ನಿನಗಾಗಿ ಜೀವಿಸ್ಲಿಕ್ಕಾಗುವಂತೆ, ತಮ್ಮ ಜೀವಿತದಲ್ಲಿನ ಪ್ರಭಾವವನ್ನು ಮಹಿಮೆನ ದೇವರೇ ತರಲಿಕ್ಕಾಗುವಂತೆ ನಿನ್ನ ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್. Thanks for watching. God bless you.